ಎಲ್ರಿಗೂ ನಮಸ್ಕಾರ ರೀ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ದಿವಸ ಜಗತ್ತಿನಾಗ ಬಹಳ ಯಶಸ್ವಿಯಾದ ಮಂದಿ ಅದಾರಲ್ಲ, ಅವರ ಹಿಂದಿನೊಂದು ಮುಖ್ಯ ವಿಚಾರ ತಿಳ್ಕೊಳ್ಳೋಣ ಅಂತ.
ಓ, ಸರಿ ರೀ.
ಈಗ ಕೆಲವರಿಗೆ ಹುಟ್ಟಿನಿಂದನೇ ಪ್ರತಿಭೆ ಇರ್ತದ್ರಿ, ಅದು ನಿಜ. ಆದರೆ ಅಷ್ಟೇ ಸಾಕೇನ್ರಿ?
ಒಳ್ಳೆ ಪ್ರಶ್ನೆ.
ಬರೀ ಪ್ರತಿಭೆಯಿಂದಾನ ದೊಡ್ಡ ಸಾಧನೆ ಮಾಡಕ್ಕಾಗ್ತದೇನೋ, ಅಥವಾ ಏನಾರ ಅದರ ಹಿಂದೆ ಗುಟ್ಟು ಗಿಟ್ಟು ಅದೇನೋ?
ಹಾ, ಖಂಡಿತ ಅದ್ರ ಬಗ್ಗೆ ಮಾತಾಡೋಣ ರೀ.
ಬರೀ ಹಂಗಾರ ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಈಗ ದೊಡ್ಡ ದೊಡ್ಡ ಸಾಧಕರು, ಕಲಾವಿದರು ಎಲ್ಲ ಹೆಂಗಿಷ್ಟೆತ್ರಕ್ಕೆ ಬೆಳಿತಾರ ಅಂತ ತಿಳ್ಕೊಳಕ ಕೆಲವೊಂದು ಸಂಶೋಧನೆಗಳು ನಡೆದವರಿ.
ಹೌದು ರೀ.
ಒಬ್ಬ ಸಂಶೋಧಕರು ಕೆ. ಆಂಡರ್ಸ್ ಎರಿಕ್ಸನ್ ಅಂತ, ಅವರು ಪಿಟೀಲು ಅಂದ್ರೆ ವಾಯ್ಲಿನ್ ಕಲಿಯೋ ಹುಡುಗರ ಮೇಲೆ ಒಂದು ಅಧ್ಯಯನ ಮಾಡಿದರು.
ವಯಲಿನ್ ಹುಡುಗರ ಮೇಲೆ.
ಅವ್ರಿಗೆ ಹೆಂಗ್ ಗೊತ್ತಾತಪ್ಪ ಅಂದ್ರೆ, ಜಗತ್ತಿನ ಶ್ರೇಷ್ಠ ಕಲಾವಿದರು ತಮ್ಮ ಕ್ಷೇತ್ರದಾಗ ಪಾರಂಗತರಾಗೋ ಹೊತ್ತಿಗೆ ಸರಿ ಸುಮಾರು ಒಂದು 10,000 ಗಂಟೆಗಳ ಕಾಲ ಅಭ್ಯಾಸ ಮಾಡಿರ್ತಾರ ಅಂತ.
10,000 ಗಂಟೆ ಬಹಳ ದೊಡ್ಡ ಸಂಖ್ಯೆ ರೀ ಅದು.
ಹೌದ್ರಿ, ಆದ್ರೆ ಇದು ಬರೀ ಸುಮ್ನೆ ಗಂಟೆ ಲೆಕ್ಕ ಮಾಡೋ ಅಭ್ಯಾಸ ಅಲ್ರಿ.
ಖರೆ ಮಾತು.
ಇದಕ್ಕೆ ಡೆಲಿಬ್ರೇಟ್ practice ಅಂತಾರಂದ್ರ ಉದ್ದೇಶಪೂರ್ವಕ ಅಭ್ಯಾಸ.
ಹೌದು ಹೌದು, ಈ ಡೆಲಿಬ್ರೇಟ್ practice ಅನ್ನೋದೇ ಬಹಳ ಮುಖ್ಯ ರೀ. ಅಂದ್ರೆ ಸುಮ್ನ ನಾವು ಬರೀ ಮಾಡಿದ್ದನ್ನೇ ಮಾಡ್ಕೊಂತ ಕೂಡ್ದಲ್ರಿ ಇದು.
ಹಂಗಂದ್ರೆ ಹೆಂಗ್ರಿ?
ಅಂದ್ರೆ ಪ್ರತಿ ಸಲಾನೂ ಒಂದು ನಿರ್ದಿಷ್ಟ ಗುರಿ ಇಟ್ಕೋಬೇಕು, ನಮ್ಮ ವೀಕ್ನೆಸ್ ಎಲ್ಲೇದು, ಎಲ್ ತಪ್ಪು ಮಾಡ್ತೀವಿ ಅಂತ ಗುರ್ತಿಸ್ಬೇಕು.
ಓಹೋ.
ಆಮೇಲೆ ಅದನ್ನ ಸರಿಪಡಿಸ್ಕೊಳ್ಳೋಕಷ್ಟೇ ಗಮನ ಕೊಡ್ಬೇಕು. ಕಷ್ಟ ಅನ್ಸಿದ್ರೂ ಪರ್ವಾಗಿಲ್ಲ, ಆ ಸವಾಲನ್ನ ಮತ್ತೆ ಮತ್ತೆ ಎದುರಿಸ್ಬೇಕು. ಅದರ ಮೇಲೆ ಪೂರಾ ಹಿಡಿತ ಬರೋ ತನಕ ಪ್ರಯತ್ನ ಪಡ್ತಾನೇ ಇರ್ಬೇಕು. ತಪ್ಪುಗಳಿಂದ ಕಲ್ಕೊಂತ ನಮ್ಮನ್ನ ನಾವೇ ಸುಧಾರಿಸ್ಕೊಳ್ಳೋದು.
ತಿಳಿತ್ ಬಿಡ್ರಿ. ಹಂಗಾರ ಆ 10,000 ಗಂಟೆ ಅನ್ನೋದು ಬರೀ ಸಮಯದ ಅಳತೆ ಅಷ್ಟೇ ಅಲ್ಲ.
ಅಲ್ವೇ ಅಲ್ಲ.
ಆ ಸಮಯದಾಗ ನಾವು ಎಷ್ಟು ಗಮನ ಕೊಟ್ಟು ನಮ್ಮನ್ನ ನಾವು ಉತ್ತಮ ಪಡಿಸಾಕ ಪ್ರಯತ್ನ ಹಾಕ್ತೀವಿ ಅನ್ನೋದು ಮುಖ್ಯ ಆಗ್ತದ.
ಖರೆ ಮಾತ್ ಹೇಳಿದ್ರಿ. ಇನ್ನೊಂದು ಉದಾಹರಣೆ ನೋಡ್ರಿ. ನಾವೇನಾರ ಮೊದ್ಲು ಕಲಿಯಾಕ ಹೋದಾಗ ಸೈಕಲ್ ಹೊಡಿಯೋದೇ ತಗೊಳ್ರಿ.
ಸರಿ.
ಮೊದ್ಲು ಎಷ್ಟು ಕಷ್ಟ ಆಗ್ತದ ಹೇಳ್ರಿ.
ಹೌದು ಹೌದು.
ಹ್ಯಾಂಡಲ್ ಹಿಡಿಬೇಕು, ಪೆಡಲ್ ತುಳಿಬೇಕು, ಆ ಬ್ಯಾಲೆನ್ಸ್ ಮಾಡ್ಬೇಕು, ಮುಂದು ನೋಡ್ಬೇಕು. ಅಬ್ಬಾ,
ಎಲ್ಲದರ ಮೇಲೂ ಒಂದೇ ಸಲ ಗಮನ ಕೊಡಬೇಕು.
ಖರೇರಿ, ಒಂದೇ ಸಲಕ್ಕೆಲ್ಲ ಕಡೆ ಗಮನ ಇರ್ಬೇಕು. ಆದ್ರೆ ದಿನ ಅಭ್ಯಾಸ ಮಾಡ್ತಾ ಮಾಡ್ತಾ ಏನಾಗ್ತದ, ಆಮೇಲೆ ನಾವು ಅದ್ರ ಬಗ್ಗೆ ವಿಚಾರ ಮಾಡಂಗಿಲ್ಲ. ಅದು ತನ್ನಷ್ಟಕ್ಕೆ ತಾನೇ ನಡೀತದ. ಆರಾಮಾಗಿ ಮಾತಾಡ್ಕೊಂತ ಸುತ್ತಮುತ್ತ ನೋಡ್ಕೊಂತ ಸೈಕಲ್ ಹೊಡಿತೇವಿ.
ಹೌದು, ಆಟೋಮೆಟಿಕ್ ಆಗಿ ಬಂದು ಬಿಡ್ತದ.
ಹೌದ್ರಿ. ಇದಕ್ಕ ಅನ್ಕಾನ್ಷಿಯಸ್ ಕಾಂಪಿಟೆನ್ಸ್ ಅಂತಾರ. ಅಂದ್ರೆ ಅರಿವಿಲ್ಲದ ಸಾಮರ್ಥ್ಯ.
ಓ, ಅನ್ಕಾನ್ಷಿಯಸ್ ಕಾಂಪಿಟೆನ್ಸ್.
ಹೌದು. ಆ ಕೌಶಲ್ಯ ನಮ್ಮ ಮೈಯೊಳಗ, ನಮ್ಮ ಅಭ್ಯಾಸದೊಳಗ ಪೂರ ಸೇರಿ ಹೋಗ್ತದ.
ತಿಳಿದ್ ಬಿಡ್ರಿ. ಅಂದ್ರೆ ಆ ಮೊದಲು ಹೇಳಿದ ಡೆಲಿಬರೇಟ್ practice ಮಾಡಿದ್ದರ ಫಲವಾಗಿಯೇ ಈ ಅನ್ಕಾನ್ಷಿಯಸ್ ಕಾಂಪಿಟೆನ್ಸ್ ಅನ್ನೋ ಹಂತ ಮುಟ್ಟಾಕ ಸಾಧ್ಯವಾಗೋದು, ಹೌದಲ್ಲ?
ಹೌದು ಹೌದು, ಖಂಡಿತವಾಗಿಯೂ. ಈ ಅಭ್ಯಾಸದ ಶಕ್ತಿ ನೋಡ್ರಿ, ಇದು ಇವತ್ತಿನ ಸಂಶೋಧನೆ ಅಷ್ಟೇ ಅಲ್ಲರಿ.
ಓಹೋ.
ನಮ್ ಹಿರೀಕ್ರ ನಮ್ ಹಳೆ ಗ್ರಂಥಗಳಲ್ಲೂ ಇದ್ರ ಬಗ್ಗೆ ಹೇಳ್ಯಾರ.
ಹೌದೇನ್ರಿ?
ಅದಕ್ಕೊಂದ್ ಬಹಳ ಚಲೋ ಉದಾಹರಣೆ ಅಂದ್ರೆ ಬೋಪದೇವ ಅನ್ನೋರ ಕಥೆ ಕೇಳಿದಿನ್ರಿ?
ಇಲ್ಲ ರೀ, ಹೇಳ್ರಿ ಕೇಳೋಣ.
ಪಾಪ ಅವರು ಮೊದ್ಲು ಓದೋದ್ರಾಗ ಭಾಳ್ ಹಿಂದಿದ್ರಂತ. ಅದಕ್ಕ ಗುರುಕುಲದಿಂದ ಹೊರಗ ಹಾಕಿದ್ರಂತ.
ಅಯ್ಯೋ ಪಾಪ.
ಮನ್ಸು ಭಾಳ ಬೇಜಾರಾಗಿ ಹಾದಿ ಮೇಲ್ ಹೊಂಟಾಗ ಒಂದ್ ಬಾವಿ ಕಟ್ಟಿ ಮೇಲ್ ನೋಡ್ದ್ರಂತ. ಹೆಣ್ಣು ಮಕ್ಳು ದಿನಾ ನೀರ್ ಸೇದೋ ಹಗ್ಗ ತಿಕ್ಕಿ ತಿಕ್ಕಿ ಆ ಗಟ್ಟಿ ಕಲ್ ಮೇಲೆ ಗುರುತು ಬಿದ್ದಿತ್ತಂಟ.
ಹೌದಲ್ಲ, ಕಲ್ ಸೌದಿರ್ತದಲ್ಲ.
ಅದನ್ನ ನೋಡಿ ಅವರಿಗೆ ಜ್ಞಾನೋದಯ ಆದಂಗಾತ. ಒಂದು ದೋಹ ಹೇಳಿದ್ರು ಅವರು. ಕರತ್ ಕರತ್ ಅಭ್ಯಾಸತೆ ಜಡಮತಿ ಹೋತ್ ಸುಜಾನ್, ರಸರಿ ಆವತ್ ಜಾತ್ತೆ ಸಿಲ್ಪರ್ ಪರತ್ ನಿಶಾನ್.
ವಾ, ಏನಂತಾರೆ ಇದರ ಅರ್ಥ?
ಅಂದ್ರೆ ಮೃದುವಾದ ಹಗ್ಗ ಪದೇ ಪದೇ ಬಂದು ಹೋಗಿ ಮಾಡೋದ್ರಿಂದ ಗಟ್ಟಿ ಕಲ್ನ ಮೇಲೆ ಗುರ್ತು ಬೀಳೋದಾದ್ರ, ನಿರಂತರ ಅಭ್ಯಾಸ ಮಾಡ್ತಾ ಇದ್ರ ದಡ್ಡ ಬುದ್ಧಿ ಇದ್ದೋನು ಸಹ ಜಾಣ ಆಗ್ತಾನಂತ.
ಬಹಳ ಚಲೋ ಅದ್ರಿ ಮಾತು.
ಇದನ್ನ ತಿಳ್ಕೊಂಡ ಮೇಲೆ ಅವರು ವಾಪಸ್ ಹೋಗಿ ಎಷ್ಟು ಶ್ರದ್ಧೆಯಿಂದ ಓದಿದ್ರು ಅಂದ್ರೆ ಆಮೇಲೆ ದೊಡ್ಡ ವ್ಯಾಕರಣ ಪಂಡಿತರಾದ್ರು ನೋಡ್ರಿ.
ವಾಹಾ, ಕಥಿ ಬಾಳ ಚಲೋ ಅದ್ ಬಿಡ್ರಿ. ಇದ್ ಕೇಳಿದ ಮೇಲೆ ಕರಿ ಅಭ್ಯಾಸ ಅಷ್ಟೇ ಅಲ್ಲ, ಅದ್ರ ಜೊತೆ ಮನಸ್ಸಿನ ಹಿಡಿತ ಅಂದ್ರೆ ಏಕಾಗ್ರತೆನೂ ಅಷ್ಟೇ ಮುಖ್ಯ ಅನಸ್ತದ.
ಖಂಡಿತ್ವಾಗಿಯೂ ರೀ.
ಮಹಾಭಾರತದೊಳಗ ಅರ್ಜುನನ್ ಕಥೆ ಇದಕ್ಕೆ ದೊಡ್ಡ ಉದಾಹರಣೆ ಇರ್ಬೇಕಲ್ಲ?
ಕರೆಕ್ಟ್ ಹೇಳಿದ್ರಿ. ಮಹಾಭಾರತದೊಳಗ ನೋಡ್ರಿ, ಅರ್ಜುನ ಅಂದ್ರೆ ಬಿಲ್ಲು ವಿದ್ಯೆಯಲ್ಲಿ ಅಸಾಮಾನ್ಯ ಪ್ರತಿಭಾವಂತ.
ಹೌದು.
ಗುರುಗಳು ಪರೀಕ್ಷಾ ಹೊತ್ತಿಗೆ ಕೇಳಿದಾಗ ಆ ಪಕ್ಷಿಯ ಕಂಡು ಬಿಟ್ಟು ಬೇರೆ ಏನೂ ಕಾಣ್ತಿರ್ಲಿಲ್ಲ ಅವನಿಗೆ. ಅಷ್ಟು ಏಕಾಗ್ರತೆ ಇತ್ತು.
ಒಂದೇ ಗುರಿ.
ಆದ್ರೂ ಅಂಥ ಅರ್ಜುನನೇ ಶ್ರೀಕೃಷ್ಣನ ಹತ್ರ ಭಗವದ್ಗೀತೆಯಲ್ಲಿ ಏನ್ ಹೇಳ್ತಾನ ಗೊತ್ತೇನ್ರಿ?
ಏನಂತಾನ್ರಿ?
ಕೃಷ್ಣ, ನನ್ನ ಮನಸ್ಸಿದ್ಯಲ್ಲ, ಇದು ಭಾಳ ಚಂಚಲ ಐತಿ. ಚಂಚಲಂ ಹಿ ಮನಃ ಕೃಷ್ಣ. ಹಠ ಮಾಡ್ತದ, ಭಾಳ ಬಲವಾದದ್ದು. ಇದನ್ನ ಹಿಡಿತದಾಗಿಡೋದು ಅಂದ್ರೆ ಗಾಳಿಯನ್ನ ಹಿಡಿತದಾಗಿಡಕ ಪ್ರಯತ್ನ ಮಾಡಿದಷ್ಟೇ ಕಷ್ಟದ ಕೆಲ್ಸ. ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ ಅಂತಾನ.
ಅಬ್ಬಾ, ಅರ್ಜುನನೇ ಹಿಂಗಂದ ಮೇಲೆ ನಮ್ಮಂತವ್ರ ಪಾಡೇನು?
ಹೌದು. ಆದ್ರ ಅದಕ್ಕ ಕೃಷ್ಣ ಏನು ಉತ್ತರ ಕೊಡ್ತಾನ ನೋಡ್ರಿ, ಅದು ಬಹಳ ಮುಖ್ಯ.
ಹೇಳ್ರಿ.
ಕೃಷ್ಣ ಹೇಳ್ತಾನ, ಅರ್ಜುನ, ನೀನ್ ಹೇಳೋದು ಖರೆ ಐತಿ, ಅಸಂಶಯ ಮಹಾಬಾಹು. ಮನಸ್ಸು ಹತೋಟಿ ಮಾಡೋದು ಬಹಳ ಕಷ್ಟದ ಕೆಲ್ಸನೇ, ದುರ್ನಿಗ್ರಹಂ ಚಲಂ, ಅನುಮಾನ ಇಲ್ಲ. ಆದ್ರ ಅದು ಅಸಾಧ್ಯ ಅಂತೂ ಅಲ್ಲ. ಇದಕ್ಕ ದಾರಿ ಎರಡೇ.
ಯಾವೂರ್ಯಾವು?
ಒಂದು ಅಭ್ಯಾಸ, ಅಂದ್ರೆ ನಿರಂತರವಾದ ಪ್ರಯತ್ನ. ಮತ್ತೊಂದು ವೈರಾಗ್ಯ. ಅಭ್ಯಾಸೇನತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ.
ಅಭ್ಯಾಸ ಮತ್ತು ವೈರಾಗ್ಯ.
ಹೌದು. ಅಂದ್ರ ಆ ಫಲಿತಾಂಶದ ಬಗ್ಗೆ, ಸೋಲು ಗೆಲುವಿನ ಬಗ್ಗೆ ಅತಿಯಾದ ಹಚ್ಚಿಕೊಳ್ದೆ, ತಲಿ ಕೆಡಿಸ್ಕೊಳ್ದೆ ಮಾಡ್ಬೇಕಾದ ಕೆಲ್ಸವನ್ನ, ಆ ಅಭ್ಯಾಸವನ್ನ ನಿರಂತರವಾಗಿ ಮಾಡ್ತಾ ಇರೋದು.
ಇದೇ ಮಾತನ್ನ ಪತಂಜಲಿ ಮಹರ್ಷಿಗಳ ಯೋಗಸೂತ್ರಗಳೊಳಗೂ ಹೇಳ್ಯಾರ್ರಿ.
ಹಂಗಾರ ನೋಡ್ರಿ, ಯಶಸ್ಸಿನ ಮೂಲ ಮಂತ್ರ ಅನ್ನೋದು ಅದು ಬರೀ ಹುಟ್ಟಿನಿಂದ ಬಂದ ಪ್ರತಿಭೆ ಒಂದೇ ಅಲ್ಲ ಅಂತ ಪಕ್ಕಾ ಆತ ಬಿಡ್ರಿ.
ಖಂಡಿತ ರೀ.
<laughs> ಅದಕ್ಕೆ ನಿರಂತರವಾದ ಶ್ರದ್ಧೆಯಿಂದ ಕೂಡಿದ ಗುರಿ ಇಟ್ಕೊಂಡು ಮಾಡೋ ಅಭ್ಯಾಸ.
ಮತ್ತೆ ಅದರ ಜೊತೆ ಮನಸ್ಸಿನ ಹಿಡಿತ, ಅಂದ್ರೆ ಆ ವೈರಾಗ್ಯ ಭಾವನೆಯಿಂದ ಕೂಡಿದ ಏಕಾಗ್ರತೆ.
ಹೌದು, ಇವೆರಡೂ ಬೇಕೇ ಬೇಕು ಅನ್ನೋದು ಇದರಿಂದ ಸ್ಪಷ್ಟ ಆತ ಬಿಡ್ರಿ.
ಖರೆ ಮಾತು.
ಇಷ್ಟೆಲ್ಲ ಕೇಳಿದ ಮೇಲೆ ಒಂದು ವಿಚಾರ ತಲೆಯಾಗ್ ಬರ್ತದ್ರಿ. ನಮ್ಮ ದೈನಂದಿನ ಜೀವನದಾಗ ನಾವು ಕಲಿಬೇಕಾದ ಸಣ್ಣ ಸಣ್ಣ ವಿಷಯಗಳಿಗೂ ಇದೇ ಸೂತ್ರ ಅನ್ವಯಿಸ್ತದ ಅಲ್ವೇನ್ರಿ?
ಖಂಡಿತವಾಗಿಯೂ ರೀ. ದೊಡ್ಡ ಸಾಧನೆ ಇರ್ಲಿ, ಸಣ್ಣ ಕೌಶಲ್ಯ ಇರ್ಲಿ, ನಾವು ಯಾವ್ದ್ರಲ್ಲಾದ್ರೂ ಉತ್ತಮ ಆಗ್ಬೇಕು ಅಂದ್ಕೊಂಡ್ರೆ ಅದಕ್ ಸಮಯ ಕೊಟ್ಟು, ಗಮನ ಕೊಟ್ಟು, ಉದ್ದೇಶಪೂರ್ವಕವಾಗಿ ಅಭ್ಯಾಸ ಮಾಡಿದ್ರೆ ಅಸಾಧ್ಯವಾದದ್ದು ಏನೂ ಇಲ್ಲ ಅನ್ನೋದು ನಮಗ್ ತಿಳಿತದೆ.
ಹೌದು, ಆ ಬೋಪದೇವರ ಕಥೆ ಹಂಗ ಹೇಳ್ತದಲ್ಲ.
ನೋಡಿದ್ರಲ್ಲ ರೀ, ಅಭ್ಯಾಸದ ಶಕ್ತಿ ಎಂಥದ್ದು ಅಂತ. ಇದರ್ ಬಗ್ಗೆ ಕೇಳುಗರ ಅಭಿಪ್ರಾಯ ಏನು? ಯಾವ್ದಾದ್ರೂ ವಿಷಯದಾಗ ಪರಿಣಿತಿ ಸಾಧಿಸಾಕ ಈ ರೀತಿ ಪ್ರಯತ್ನ ಮಾಡಿದೀರಾ? ನಿಮ್ಮ ಅನುಭವಗಳನ್ನ ಕೆಳಗ ಕಮೆಂಟ್ ಮಾಡಿ ನಮಗ್ ತಿಳಿಸಿರಿ. ಇದೇ ರೀತಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳನ್ನ, ಆಳವಾದ ವಿಶ್ಲೇಷಣೆಗಳನ್ನ ನಿಮ್ ಮುಂದೆ ಹೊತ್ತು ತರ್ತೀವಿರಿ. ಅಲ್ಲಿವರೆಗೂ ನಮ್ಮ ಜಗದೊಳ್ ಚಾನೆಲ್ಗೆ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರ ಜೋಡಿ ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡ್ರಿ. ಎಲ್ರಿಗೂ ಧನ್ಯವಾದಗಳು ರೀ.